ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಯಮುನಾ ಶ್ರೀನಿಧಿ. ಪ್ರತಿಯೊಬ್ಬರು ಶ್ರೀಮಂತರಾಗುವಂಥ ಕನಸನ್ನ ಕಾಣ್ತಾ ಇರ್ತಾರೆ. ಐಷಾರಾಮಿ ಜೀವನವನ್ನು ನಡೆಸೋದಕ್ಕೆ ಹಾತೊರಿತಾ ಇರ್ತಾರೆ. ಹೆಚ್ಚು ಹಣ, ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್, ಐಷಾರಾಮಿ ಕಾರುಗಳು, ದುಬಾರಿ ಆಭರಣಗಳನ್ನು ಹೊಂದಿರುವ ಇತರರೊಂದಿಗೆ ತಮ್ಮನ್ನು ಹೋಲಿಸ್ಕೊಳ್ತಾ ಇರ್ತಾರೆ. ಸಂಪತ್ತು ಅಂತಿಮ ಗುರಿಯಾಗಿ ನೋಡಲಾಗತ್ತೆ. ಆದರೆ ವಾಸ್ತವಿಕವಾಗಿ ಶ್ರೀಮಂತರಾಗಿರೋದು ಮತ್ತು ಶ್ರೀಮಂತರಾಗಿ ಉಳಿಯುವುದು ನಾವು ಭೌತಿಕ ವಸ್ತುಗಳಿಂದ ಅಳೆಯುವಂತಹ ವಿಚಾರವಲ್ಲ. ನನ್ನ ಪ್ರಕಾರ ಶ್ರೀಮಂತರು ಅಂದರೆ ಎಂಟು ಗಂಟೆಗಳ ಕಾಲ ನೆಮ್ಮದಿಯಾಗಿ ನಿದ್ರೆ ಮಾಡೋದು, ಮೂರು ಹೊತ್ತು ದಿನ ಚೆನ್ನಾಗಿ ಊಟ ಮಾಡೋದು, ಉತ್ತಮ ಆರೋಗ್ಯವನ್ನು ಹೊಂದಿರೋದು, ಸಾಲ ಮುಕ್ತ ಜೀವನವನ್ನು ನಡೆಸೋದು, ಸಂತೃಪ್ತಿಯಿಂದಿರೋದು, ನಿಮ್ಮಲ್ಲಿರುವುದರ ಬಗ್ಗೆ ಹೆಮ್ಮೆ ಪಡೋದು, ನಿಮ್ಮ ನಿಜವಾದ ವ್ಯಕ್ತಿತ್ವ, ನಿಜವಾದ ಜೀವನ ಶೈಲಿಯನ್ನು ಜಗತ್ತಿಗೆ ತೋರಿಸೋದಕ್ಕೆ ಹಿಂಜರಿದೇ ಇರೋದು. ಮಾಡುತ್ತಿರುವ ಕೆಲಸದಲ್ಲಿ ಯಾವಾಗ ನೀವು ಆಸಕ್ತಿಯನ್ನ ಕಳೆದುಕೊಳ್ತೀರೋ, ಸಾಕು ಅಂತ ಯಾವಾಗ ಅನ್ಸುತ್ತೋ ಆವಾಗ ಕೆಲಸವನ್ನ ಬಿಟ್ಟು ಬಿಡುವಂತಹ ಸ್ವಾತಂತ್ರ್ಯವನ್ನ ಹೊಂದಿರೋದು. ನೀವು ಮಾಡಲು ಇಷ್ಟಪಡುವಂತಹ ಕೆಲಸಗಳನ್ನ ಮಾಡೋದಕ್ಕೆ ಸಮಯವನ್ನ ಹೊಂದಿರೋದು, ಹೊಸ ಅನುಭವಗಳನ್ನು ಪಡೆಯೋದಕ್ಕೆ, ನಾವು ಬದುಕುತ್ತಿರುವಂತಹ ಸಮಾಜಕ್ಕೆ ಸೇವೆ ಮಾಡೋದಕ್ಕೆ ಸಮಯ ಹೊಂದಿರೋದು. ನನ್ನ ಪ್ರಕಾರ ನೀವು ಈ ವಿಚಾರಗಳನ್ನು ಹೊಂದಿದ್ರೆ ನೀವು ಶ್ರೀಮಂತರು ಅಂತ ಅರ್ಥ. ಹಾಗಾದ್ರೆ ನಾವು ಇವುಗಳನ್ನು ಹೇಗೆ ಪಡಿತೀವಿ? ಶ್ರೀಮಂತರು ಹೇಗಾಗ್ತೀವಿ? ಶಾಂತಿಯುತವಾಗಿ ನಿದ್ರಿಸೋದಕ್ಕೆ ಚಿಂತೆ ಇಲ್ಲದೆ ಇರಬೇಕು. ಮತ್ತೆ ಹೆಚ್ಚಿನ ಸಮಯ ಆ ಚಿಂತೆಯು ಆರ್ಥಿಕ ಒತ್ತಡದಿಂದನೇ ಉಂಟಾಗತ್ತೆ. ಸಾಮಾನ್ಯವಾಗಿ ನಮ್ಮ ಫೈನಾನ್ಷಿಯಲ್ ಕಮಿಟ್ಮೆಂಟ್ಸ್, ವೆಚ್ಚಗಳು ನಮ್ಮ ಗಳಿಕೆಗಿಂತ ಹೆಚ್ಚಾದಾಗ ಒತ್ತಡ ಹೆಚ್ಚುತ್ತೆ. ಆದ್ರಿಂದ ಅದನ್ನು ನಿಭಾಯಿಸೋದಕ್ಕೆ ಸುಲಭವಾದ ಮಾರ್ಗ ಅಂತ ಅಂದರೆ ಅಗತ್ಯಗಳು ಮತ್ತು ಬಯಕೆಗಳ ನಡುವಿನ ವ್ಯತ್ಯಾಸವನ್ನ ತಿಳಿದುಕೊಳ್ಳೋದು. ಮಾನವರಾದ ನಾವೆಲ್ಲರೂ ಅಗತ್ಯಗಳಿಗಿಂತ ಹೆಚ್ಚಾಗಿ ಆಸೆಗಳನ್ನು, ಆ್ಯಕ್ಚುಲಿ ದುರಾಸೆಗಳನ್ನು ಬಯಸುವ ಸಾಮಾನ್ಯ ತಪ್ಪುಗಳನ್ನು ಮಾಡ್ತೀವಿ. ನಾವು ಇದನ್ನು ಅರಿತುಕೊಂಡ ತಕ್ಷಣ ನಮ್ಮ ಹೆಚ್ಚಿನ ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗುತ್ತೆ. ನಾವು ಎಂಟು ಗಂಟೆಗಳ ಕಾಲ ಸುಖವಾಗಿ ನಿದ್ರಿಸ್ತೀವಿ, ಆಟೋಮ್ಯಾಟಿಕಲಿ ಚೆನ್ನಾಗಿ ಊಟ ಮಾಡ್ತೀವಿ. ಇದು ಯೋಗಕ್ಷೇಮದ ಸಂಕೇತವಾಗಿದೆ.
ಮುಂದಿನದು ಉತ್ತಮ ಆರೋಗ್ಯವನ್ನು ಹೊಂದಿರೋದು. ಆರೋಗ್ಯವೇ ಸಂಪತ್ತು, ಆರೋಗ್ಯವೇ ಭಾಗ್ಯ ಎಂಬ ಮಾತು ಆರೋಗ್ಯವು ಭೌತಿಕ ಆಸ್ತಿಗಳ ಮೌಲ್ಯವನ್ನು ಮೀರಿಸುವ ತೃಪ್ತಿಕರ ಮತ್ತು ಉತ್ಪಾದಕ ಜೀವನಕ್ಕೆ ಅಡಿಪಾಯವಾಗಿದೆ ಅಂತ ಒತ್ತಿ ಹೇಳುತ್ತೆ. ಇದು ಆರೋಗ್ಯ ಮತ್ತು ಯೋಗಕ್ಷೇಮದ ಪರಸ್ಪರ ಸಂಬಂಧವನ್ನ ಎತ್ತಿ ತೋರಿಸುತ್ತೆ. ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಯೋಗಕ್ಷೇಮವು ಸಂತೋಷ ಮತ್ತು ಯಶಸ್ಸಿಗೆ ಅತ್ಯಗತ್ಯ ಎಂದು ಗುರುತಿಸುತ್ತೆ. ನಿಮ್ಮ ಮೇಲೆ ಹೂಡಿಕೆ ಮಾಡಿ. ಆರೋಗ್ಯವಾಗಿರಲು, ಆರೋಗ್ಯಕರವಾಗಿ ಊಟ ತಿಂಡಿ ತಿನಿಸನ್ನು ತಿನ್ನಲು, ಚೆನ್ನಾಗಿ ವ್ಯಾಯಾಮ ಮಾಡಲು. ಯಾಕೆ ಅಂತಂದ್ರೆ ನೀವು ನಿಮ್ಮ ಆರೋಗ್ಯವನ್ನ ನಿರ್ಲಕ್ಷಿಸಿದ್ರೆ ಉಳಿದ ಎಲ್ಲವೂ ಕೂಡ ಕುಸ್ತು ಹೋಗುತ್ತೆ. ನಿಜವಾದ ಶ್ರೀಮಂತ ವ್ಯಕ್ತಿ ಅಂದ್ರೆ ಸಾಲ ಮುಕ್ತರಾಗಿರೋದು. ಇಲ್ಲದಿದ್ರೆ ಅದು ನಿಮ್ಮ ಜೀವನದ ಮೇಲೆ ಬೇರೆಯವರಿಗೆ ನಿಯಂತ್ರಣವನ್ನ ನೀಡಿದಂತಾಗತ್ತೆ. ನೀವು ಸರಿಯಾದ ಸಮಯದಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳದೇ ಇದ್ರೆ ಅದು ನಿಮ್ಮನ್ನ ವರ್ಷಕ ವರ್ಷಗಳು, ದಶಕಗಳವರೆಗೆ ಕಾಡಬಹುದು. ಮತ್ತು ನೀವು ಮಾಡಿದ ಸಾಲದಿಂದ ತಪ್ಪಾಯ್ತೆಂಬ ಆ ಪಶ್ಚಾತ್ತಾಪ ನಿಮ್ಮನ್ನ ಕಾಡ್ತಾನೆ ಇರುತ್ತೆ. ಕಾಲಕ್ರಮೇಣ ಸಾಲವನ್ನ ತೀರಿಸೋದು ಹೆಚ್ಚು ಕಷ್ಟಕರವಾಗುತ್ತಾ ಹೋಗುತ್ತೆ. ಬಡ್ಡಿಯ ಹೊರೆ ನಿಮ್ಮನ್ನ ಆವರಿಸಿಕೊಂಡು ಖಿನ್ನತೆ ಉಂಟಾಗುತ್ತೆ. ನಿಮ್ಮ ಸಾಲವನ್ನ ನಿರ್ಲಕ್ಷಿಸೋದಕ್ಕೂ ಕೂಡ ಸಾಧ್ಯವಿಲ್ಲ, ತೀರಿಸಲೇಬೇಕು. ಸಣ್ಣ ಸಣ್ಣ ಹೆಜ್ಜೆಗಳನ್ನು ತೆಗೆದುಕೊಳ್ಳಿ. ನಿಮ್ಮ ಸಾಲಗಳನ್ನ ಸಣ್ಣ ಹಂತಗಳಾಗಿ ವಿಂಗಡಿಸಿ ತೀರಿಸೋದಕ್ಕೆ ಪ್ರಾರಂಭಿಸಿ. ತುರ್ತು ಪರಿಸ್ಥಿತಿ, ಶಿಕ್ಷಣ ಅಥವಾ ಆರೋಗ್ಯಕ್ಕಾಗಿ ಅಲ್ಲದೆ ಬೇರೆ ಇನ್ಯಾವುದೇ ಕಾರಣಕ್ಕಾದರೂ ತಾತ್ಕಾಲಿಕ ಸಂತೋಷ, ಆಚರಣೆಗಳು, ದುಬಾರಿ ವಸ್ತುಗಳನ್ನು ಖರೀದಿಸೋದಕ್ಕೆ, ಮದುವೆಗಳು, ಪಾರ್ಟಿಗಳು, ಭೌತಿಕ ವಸ್ತುಗಳನ್ನು ಖರೀದಿಸೋದಕ್ಕೆ ದಯವಿಟ್ಟು ಸಾಲವನ್ನು ತೆಗೆದುಕೊಳ್ಳೋದು ಬೇಡಿ. ಸಾಲ ಮಾಡೋದು ಸುಲಭ. ವ್ಯಾಪಾರದ ದೃಷ್ಟಿಯಿಂದ ಸಾಲ ಕೊಡುವವರು ಕೂಡ ಬಹಳಷ್ಟು ಜನ ಇದ್ದಾರೆ. ಆದರೆ ತೀರಿಸೋದು ಬಹಳ ಕಷ್ಟ. ಬಹಳ ಆಲೋಚಿಸಿ. ಅತ್ಯವಶ್ಯಕವಿದ್ದರೆ ಮಾತ್ರ ಸಾಲ ಮಾಡಿ. ನಾನು ಕೂಡ ಜೀವನದಲ್ಲಿ ಒಂದೇ ಒಂದು ಸಲ ಸಾಲ ಮಾಡಿದ್ದೆ. ಅದರ ಅನುಭವ ನನಗೂ ಕೂಡ ಇದೆ. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನನ್ನ ಭರತನಾಟ್ಯ ಪ್ರದರ್ಶನಕ್ಕಾಗಿ ಅಮೆರಿಕಾ ದೇಶಕ್ಕೆ ಮೊದಲ ಬಾರಿಗೆ ಹೋದಾಗ ನನಗೆ ಮತ್ತು ನನ್ನ ತಾಯಿಯ ವಿಮಾನ ಟಿಕೆಟ್ಗಳಿಗಾಗಿ ಒಂದು ಲಕ್ಷ ರೂಪಾಯಿಯ ಬಡ್ಡಿ ಸಾಲವನ್ನು ಮಾಡಿದ್ದೆ.
ಇದು ನನ್ನ ಜೀವನದಲ್ಲೇ ಮೊದಲ ಅಂತಾರಾಷ್ಟ್ರೀಯ ಪ್ರವಾಸವಾಗಿತ್ತು. ಮತ್ತು ದೇಶವನ್ನು ಅನ್ವೇಷಿಸೋದು, ಶಾಪಿಂಗ್ ಮಾಡೋದು, ಐಷಾರಾಮಿ ಸ್ಥಳಗಳಲ್ಲಿ ಊಟ ತಿಂಡಿ ಮಾಡೋದು, ರೋಮಾಂಚನಕಾರಿಯಾದ ಸ್ಥಳಗಳನ್ನು ಭೇಟಿ ನೀಡೋದು, ಇವೆಲ್ಲವೂ ಇದ್ದರೂ ಸಹ ನನ್ನ ಸಾಲವನ್ನು ಮೊದಲು ತೀರಿಸುವ ದೃಢ ಸಂಕಲ್ಪ ಈ ಯಾವುದೇ ಐಷಾರಾಮಿ ವಿಚಾರಗಳಿಗಿಂತ ಬಲವಾಗಿದ್ದ ಕಾರಣ ನನ್ನ ಜೀವನದಲ್ಲಿ ನಾನು ಪಾಲಿಸುವಂತಹ ಶಿಸ್ತು ಆ ಸಾಲವನ್ನು ಮೊದಲು ಅತಿ ಶೀಘ್ರದಲ್ಲೇ ತೀರಿಸೋದಕ್ಕೆ ಸಹಕಾರಿಯಾಯಿತು. ನನ್ನ ಬಲವಾದ ನಂಬಿಕೆ ಅಂದರೆ ಮುಂದಿನದು. ನನ್ನ ಪ್ರಕಾರ ತೃಪ್ತಿಯನ್ನು ಜೀವನದಲ್ಲಿ ಹೊಂದಿರೋದು, ಕಂಟೆಂಟ್ಮೆಂಟ್, ಅತ್ಯಂತ ಐಷಾರಾಮಿ ವಿಚಾರ. ತೃಪ್ತಿಯೇ ಶ್ರೇಷ್ಠ. ಸಂಪತ್ತು, ಸಂತೋಷ ಮತ್ತು ತೃಪ್ತಿಯು ಭೌತಿಕ ಆಸ್ತಿಗಳಿಗಿಂತ ಹೆಚ್ಚು ಮೌಲ್ಯಯುತವಾದುದು. ನಿಜವಾದ ಸಂಪತ್ತು ಬಾಹ್ಯ ಸಂಪನ್ಮೂಲಗಳಲ್ಲದೆ ಮನಸ್ಸಿನ ಸ್ಥಿತಿಯಲ್ಲಿದೆ ಅಂತ ನಾನು ಒತ್ತಿ ಒತ್ತಿ ಹೇಳ್ತೀನಿ. ಆಂತರಿಕ ಶಾಂತಿ ಮತ್ತು ಕೃತಜ್ಞತಾ ಭಾವ ಸಂತೋಷದ ಮೂಲಗಳಾಗಿ ಭೌತಿಕ ಸಂಪತ್ತಿಗಿಂತ ಹೆಚ್ಚು ಬಾಳಿಕೆ ಬರುವಂಥದ್ದಾಗಿದೆ. ತೃಪ್ತಿ ಅಂದರೆ ಸಕಾರಾತ್ಮಕ ದೃಷ್ಟಿಕೋನ, ಕಡಿಮೆ ಒತ್ತಡ ಮತ್ತು ಸುಧಾರಿತ ಯೋಗಕ್ಷೇಮಕ್ಕೆ ಸಂಬಂಧಿಸಿದೆ. ತೃಪ್ತಿಯು ವ್ಯಕ್ತಿಗಳು ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಹೆಚ್ಚು ಸ್ಥಿತಿಸ್ಥಾಪಕರಾಗಿರೋದಕ್ಕೆ ಮತ್ತೆ ನಿರಂತರವಾಗಿ ಹೆಚ್ಚಿನದನ್ನ ಹುಡುಕುವ ಬದಲು ತಮ್ಮಲ್ಲಿರುವ, ತಮ್ಮ ಬಳಿಯಲ್ಲಿರುವ ವಸ್ತುಗಳನ್ನು ಪ್ರಶಂಸಿಸೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಮುಂದಿನದು, ಪೂರ್ಣ ಸಮಯದ ಕೆಲಸದಲ್ಲಿ ನಿಮಗೆ ಆಸಕ್ತಿ ಇಲ್ಲದಿರುವಾಗ ಅಥವಾ ಆಯಾಸವಾದಾಗ ಕೆಲಸವನ್ನು ಬಿಟ್ಟು ಬಿಡುವಂತಹ ಸ್ವಾತಂತ್ರ್ಯ. ದಿನಾ ಕಚೇರಿಗೆ ಓಡಿ ಓಡಿ ಹೋಗುವ ದೈನಂದಿನ ಏಕತಾನತೆಯಿಂದ ಮುಕ್ತರಾಗುವುದಕ್ಕೆ ನಿಮ್ಮ ಆರೋಗ್ಯವನ್ನು ಸುಧಾರಿಸಬಹುದು ಮತ್ತು ನೀವು ಯಾವಾಗಲೂ ಮಾಡಲು ಬಯಸುವಂತಹ ವಿಚಾರಗಳನ್ನು ಅನುಭವಿಸಲು ಹೆಚ್ಚಿನ ಸಮಯವನ್ನು ನೀಡುತ್ತೆ. ಹೆಚ್ಚು ಹಣ ಸಂಪಾದನೆ ಮಾಡಿರುವವರು ಹಾಗೂ ಹಣದ ಅವಶ್ಯಕತೆ ಇಲ್ಲದಿರೋರು ಈ ರೀತಿ ಹೇಳ್ತೀರಾ, ಆದರೆ ಇರುವ ಕೆಲಸವನ್ನು ಬಿಡೋದು ಅಷ್ಟು ಸುಲಭ ಅಲ್ಲ ಅಂತ ನನಗೆ ಹಲವರು ಹೇಳಿದ್ದುಂಟು. ಆದರೆ earn for your needs, not for your greed. ನಿಮ್ಮ ಅವಶ್ಯಕತೆಗಳಿಗಾಗಿ ಮಾತ್ರ ಸಂಪಾದಿಸಿ, ದುರಾಸೆಗಳಿಗಲ್ಲ ಎನ್ನುವ ಮಾತನ್ನ ನಾವು ಗಂಭೀರವಾಗಿ ಪರಿಗಣಿಸಿ ನಡೆದ್ರೆ ಜೀವನ ಬಹಳ ಸರಳ ಹಾಗೂ ಸುಖಮಯವಾಗಿರುತ್ತೆ.
ಕೊನೆಯ ಉಸಿರಿರೋವರೆಗೂ ನಾನು ದುಡಿತಾನೇ ಇರ್ತೀನಿ ಅಂತ ಅಂದರೆ ನಾವು ಬದುಕೋದು, ನಮಗಾಗಿ ಬದುಕೋದು ಯಾವಾಗ? ನಿಮ್ಮ ಆಸಕ್ತಿಗಳನ್ನು ಅನುಸರಿಸಲು ಸಮಯವನ್ನು ಹೊಂದಿರೋದು ಐಷಾರಾಮಿ ಜೀವನ. ಅಂದರೆ ಸಂತೋಷ, ತೃಪ್ತಿ ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ತರುವ ಚಟುವಟಿಕೆಗಳಿಗೆ ಸಮಯ ಮತ್ತು ಶಕ್ತಿಯನ್ನು ವಿನಿಯೋಗಿ ವಿನಿಯೋಗಿಸೋದು ಸವಲತ್ತು ಪಡೆದ ಅವಕಾಶ. ಇದು ದುಡಿಮೆ ಅಥವಾ ಬಾಧ್ಯತೆಗಳಂತಹ ಇತರ ಬೇಡಿಕೆಗಳ ವೆಚ್ಚದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ಸಮಯವನ್ನು ಹವ್ಯಾಸಗಳು, ಸೃಜನಶೀಲ ಅನ್ವೇಷಣೆಗಳು, ಹೊಸ ಕೌಶಲ್ಯಗಳನ್ನು ಕಲಿಯೋದು ಅಥವಾ ಸರಳವಾಗಿ ವಿರಾಮವಾದ ಚಟುವಟಿಕೆಗಳನ್ನು ಆನಂದಿಸೋದಕ್ಕೆ ಬಳಸಬಹುದು. ಸಮಯವು ಅತ್ಯಮೂಲ್ಯವಾದದ್ದು. ಸಮಯ ಅನ್ನೋದು ಅತ್ಯಮೂಲ್ಯ ಸರಕಾಗಿರುವಂತಹ ಜಗತ್ತಿನಲ್ಲಿ ವೈಯಕ್ತಿಕ ಹಿತಾಸಕ್ತಿಗಳಿಗೆ ಸಮಯವನ್ನು ಮೀಸಲಿಡುವ ಸಾಮರ್ಥ್ಯವನ್ನು ಐಷಾರಾಮಿ ಎಂದು ನಾವು ಕಾಣಬಹುದು. ಇದು ವ್ಯಕ್ತಿಗಳು ತಮ್ಮ ಆಸಕ್ತಿಗಳನ್ನು ಮುಂದುವರಿಸೋದಕ್ಕೆ ಮತ್ತು ಹೆಚ್ಚು ಸಮತೋಲಿತ ಮತ್ತು ತೃಪ್ತಿಕರ ಜೀವನ ಜೀವನವನ್ನು ರಚಿಸೋದಕ್ಕೆ ಸಹಾಯ ಮಾಡಿಕೊಡುವಂತಹ ಒಂದು ಸವಲತ್ತು. ನಾನು ಈ ಆರು ಸೂತ್ರಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡಿರೋ ಕಾರಣ ನಾನು ಶ್ರೀಮಂತಳು ಅಂತ ಭಾವಿಸ್ತೀನಿ. ಹೌದು, ನಾನು ಪ್ರತಿದಿನ ರಾತ್ರಿ ಯಾವುದೇ ಚಿಂತೆ ಇಲ್ಲದೆ, ಆತಂಕ ಇಲ್ಲದೆ ಎಂಟು ಗಂಟೆಗಳ ಕಾಲ ಸುಖವಾಗಿ ನಿದ್ರಿಸ್ತೀನಿ. ದಿನಕ್ಕೆ ಮೂರು ಬಾರಿ ನಿಶ್ಚಿಂತೆಯಿಂದ ಊಟ ಮಾಡ್ತೀನಿ. ಐವತ್ತು ವರ್ಷ ವಯಸ್ಸಿನಲ್ಲಿಯೂ ಕೂಡ ನನಗೆ ಉತ್ತಮ ಆರೋಗ್ಯ ಮತ್ತು ಫಿಟ್ನೆಸ್ ಇದೆ. ನಾನು ಸಂಪೂರ್ಣವಾಗಿ ಸಾಲ ಮುಕ್ತಳಾಗಿದ್ದೀನಿ. ನನ್ನ ಆಸೆಗಳು ತುಂಬ ಕಡಿಮೆ ಮತ್ತು ನನ್ನ ತೃಪ್ತಿ ತುಂಬ ಹೆಚ್ಚಿದೆ. ನನಗೆ ಆಸಕ್ತಿ ಇರುವ ಆಯ್ದ ಯೋಜನೆಗಳಲ್ಲಿ ಮಾತ್ರ ನಾನು ಕೆಲಸ ಮಾಡ್ತಿದ್ದೀನಿ. ನಾನು ನೂರಕ್ಕೆ ನೂರರಷ್ಟು ನನಗೆ ಸಂತೋಷವನ್ನು, ತೃಪ್ತಿಯನ್ನು ನೀಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಸಾಕಷ್ಟು ಸಮಾಜ ಸೇವೆಗಳನ್ನು ಮಾಡ್ತಾ ಇದ್ದೀನಿ. ಆರ್ಥಿಕ ನಿವಾರಣೆ ವಿಚಾರವಾಗಿ ನನ್ನ ಹೆಚ್ಚಿನ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಮತ್ತೆ ಬರ್ತೀನಿ ವಿಶ್ವವಾಣಿ ಮನಿ ಟಿವಿಯಲ್ಲಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.